ಸೊ ನಿನ್ನೆದು ಲಾಗಿಂದ ಈಗ ನಾನು ವಾಪಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಲ್ಲಿಂದನೇ. ನೋಡಿ, ಇದೆಲ್ಲ ವುಡನ್, ಅಂದರೆ ಮೇಲ್ಗಡೆ ಕಾಂಕ್ರೀಟ್ ಹಾಕಿದ್ದಾರೆ, ಕೆಳಗಡೆ ವುಡನ್. ಎಲ್ಲ ಕಡೆ ಹೀಗೇನಂತ ಗೊತ್ತಿಲ್ಲ, ಆದರೆ ಇಲ್ಲಿ ಈ ಥರ ಇದೆ. ಮತ್ತು ಇದೆಲ್ಲ ಆಗಿನ ಕಾಲದಲ್ಲಿ ಮೇಲೆ ಈ ಥರ ಮಾಡ್ತಿದ್ರು. ಈಗೆಲ್ಲ ಲಿಂಟಲ್ ಟೈಪ್ ಬರ್ತದೆ ಸಿಮೆಂಟಿದು. ಸೊ ಈಗ ಅದು ನೋಡಿ, ಎಲ್ಲ ವುಡ್ ಹಾಕಿದ್ದಾರೆ, ಅದರ ಮೇಲೆ ಕಾಂಕ್ರೀಟ್. ಇಷ್ಟು ವರ್ಷ ಸ್ಟ್ರಾಂಗ್ ಆಗಿ ನಿಂತಿದ್ದು ಸತ್ಯ, ಒಂಥರ ಅದ್ಭುತ. ನೋಡಿ, ಈಗ ಜನ ಇಲ್ಲ ಅಷ್ಟೇನು, ಮಧ್ಯಾಹ್ನದ ಕಾರಣ ಜನ ಇಲ್ಲ. ಆಲ್ಮೋಸ್ಟ್ ಇದೆಲ್ಲ ನಿಮಗೆ ತೋರಿಸಿದೆ, ನೋಡ್ಬೋದು. ಇನ್ನು ನಿಮಗೆ ಇದನ್ನೊಂದು ಕ್ಲಿಯರ್ ಆಗಿ ತೋರಿಸ್ತೀನಿ. ಮೇಲೆ ಇರುವ ಅಂತ ಇದು ಏನು ಹೇಳೋದು ಅದಕ್ಕೆ, ನಾನೀಗ ತೋರಿಸಿದ್ದು ನೋಡಿ, ಅದನ್ನೀಗ ನಿಮಗೆ ಲಾಂಗಿಂದ ತೋರಿಸ್ತೀನಿ ಯಾವ ರೀತಿ ಕಾಣ್ತದೆ ಅಂತ. ನೋಡಿ, ಈ ರೀತಿ ಕಾಣ್ತದೆ. ಇದು ಅಲ್ಲಿ ಕೆಳಗೆ ಸಹ ಕಾಣ್ತದೆ, ಈ ಟಾಪ್ ಕಾಣ್ತದೆ ಕೆಳಗಡೆ, ಮತ್ತೆ ಕೆಳಗಿದು ಕಾಣಲ್ಲ, ಇದು ಕಾಣ್ತದೆ. ಈ ಟಾಪಲ್ಲಿ ಕೆಳಗೆಯಿಂದ ಕಾಣ್ತದೆ. ಇನ್ನು ಅಲ್ಲಿಂದ ಬನ್ನಿ ಹೋಗುವ. ಇದು ಡೈರೆಕ್ಟ್ ಕೆಳಗಡೆ. ಆಗ ನಾನು ಒಂದು ಸ್ಟೆಪ್ ಹತ್ತಿ ಇನ್ನೊಂದು ಸ್ಟೆಪ್, ಎರಡು ಸ್ಟೆಪ್ಸ್ ಹತ್ತಿದೆ. ಈಗ ಇದು ಡೈರೆಕ್ಟಾಗಿ ಕೆಳಗೆ ಹೋಗ್ತದೆ ಈ ಸ್ಟೆಪ್ಸ್. ಇಲ್ಲಿ ಸಹ ಒಂದುಂಟು, ಆ ಕಡೆ ರೈಟ್ ಸೈಡಲ್ಲಿ, ಇದರ ಆಪೋಸಿಟ್ ರೈಟ್ ಸೈಡಲ್ಲಿ ಸಹ ಒಂದು ಡೈರೆಕ್ಟಾಗಿ ಕೆಳಗೆ ಇಳಿಲಿಕ್ಕೆ ಆಗ್ತದೆ. ಇದು ನೋಡಿ, ಡೈರೆಕ್ಟ್ ಕೆಳಗೆ ಇಳಿಬೋದು. ಎಟ್ ಎ ಟೈಮ್ ಒಬ್ಬರಿಗೆ ಮಾತ್ರ. ಅಲ್ಲೊಬ್ಬರು ಹತ್ತುತ್ತಿದ್ದಾರೆ. ಸೊ ನಿಲ್ಲಿ ಕೇಳಿದೆ, ಆದರೆ ಹತ್ತುತ್ತಿದ್ದಾರೆ ಅವರು. ಸ್ವಲ್ಪ ಇಬ್ಬರು ಬಂದರೆ ಸ್ವಲ್ಪ ಕಷ್ಟ, ಕೆಳಗೆ ಮೇಲೆ ಸ್ವಲ್ಪ ಸೈಡ್ ಸಾಕಾಗಲ್ಲ, ಅಷ್ಟು ಇದಿಲ್ಲ, ಇದು ಅಗಲ ಇಲ್ಲ. ಸೊ ಹಾಗೆ ಬಂದೆ ನೋಡಿ ಕೆಳಗಡೆ, ಡೈರೆಕ್ಟ್ ಕೆಳಗಡೆ. ಈಗ ಹಾಗಂದ್ರೆ ಒಂದು ಸ್ಟೆಪ್ ಹೋಗಿ ಮತ್ತೆ ಟೆರೆಸಿಗೆ ಹೋಗಿದ್ದು. ಇದು ಡೈರೆಕ್ಟ್ ಮೇಲಿಂದ ಕೆಳಗಡೆನೇ ಬಂದೆ ನಾನು. ಈಗ ಇಲ್ಲಿ ಕೆಳಗಡೆ ಒಂದು ಶಾಪ್ ಇದೆ, ಕೋಲ್ಡ್ ಡ್ರಿಂಕ್ಸ್ ಇದು. ಸೊ ಅಲ್ಲಿ ಹಾಕಿದ್ದಾರೆ ನೋಡಿ. ಆ್ಯಕ್ಚುಲಾಗಿ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಕುಡಿದ್ರೆ ಇದು ಬಾಯಾರಿಕೆ ಜಾಸ್ತಿ ಆಗ್ತದೆ, ಅಂದರೆ ಅದರಲ್ಲಿ ಇದಿರ್ತದಲ್ಲ ಶುಗರ್, ಸೊ ಬಾಯಾರಿಕೆ ಜಾಸ್ತಿ ಆಗ್ತದೆ. ಅದಕ್ಕೆ ನಾನು ವಾಟರ್ ಬಾಟ್ಲ್ ಇಟ್ಕೊಂಡಿದ್ದೀನಿ. ಸೊ ಬೇಡ ಕೋಲ್ಡ್ ಡ್ರಿಂಕ್ಸ್. ಇನ್ನು ಸ್ವಲ್ಪ ಇಲ್ಲಿ ರೆಸ್ಟ್ ಮಾಡುವ ಅಂತ ಇದ್ದೀನಿ, ನೋಡಬೇಕು ಸೀಟ್ ಇದೆಯಾ ಅಂತ. ಸೀಟ್ ಇದೆ, ಅಲ್ಲೊಂದು ಕಾಣ್ತಿದೆ ಸೀಟ್, ಬನ್ನಿ ಅಲ್ಲಿ ಹೋಗುವ. ಅಲ್ಲಿ ಹೋಗಿ ನಿಮಗೆ ಇದರ ವ್ಯೂ ತೋರಿಸ್ತೀನಿ, ಓವರ್ ಆಲ್ ದರ್ಬಾರ್ ಮಾಲಿದು ವ್ಯೂ ನೋಡಿ, ಈ ಥರ ಇದೆ. ದಿವಾನಿ ಖಾಸ್ ನೋಡ್ಬೋದು. ಇನ್ನು ಇಲ್ಲಿಂದ ನಿಮಗೆ ಆ ಟೆಂಪಲ್ ಅನ್ನು ತೋರಿಸ್ತೀನಿ. ಅಲ್ಲಿ ಮೇಲಿಂದ ಎರಡು ಕಲ್ಲು ಕಾಣಿಸ್ತಿತ್ತು ನೋಡಿ, ಅಲ್ಲಿ ಕೆಳಗಡೆ ಒಂದು ಟೆಂಪಲ್ ಇದೆ ಅಂತ ಹೇಳಿದೆ ಇದೆ. ಅಲ್ಲಿ ಮೇಲ್ಗಡೆ ನೋಡಿ ಅದು ಕಾಣ್ತಿದೆ ಕಲ್ಲು ಸಹ ಮತ್ತೆ ಟೆಂಪಲ್ ಇದು. ಅದರ ಕೆಳಗಡೆ ಇರುವಂತಹ ಟೆಂಪಲ್ ನೋಡ್ಬೋದು. ಯಾವ ದೇವರಿದೆ ಅಂತ ಗೊತ್ತಿಲ್ಲ ಕರೆಕ್ಟಾಗಿ, ಅಂದ್ರೆ ಟೆಂಪಲ್ ಇದೆ ಇಲ್ಲೊಂದು. ಇನ್ನು ಇಲ್ಲಿಂದ ಕೆಳಗಡೆ ಹೋಗುವ. ಕೆಳಗಡೆ ಅಲ್ಲೊಂದೇನೋ ಕಾಣಿಸ್ತಿದೆ, ಅದೇನಂತ ಗೊತ್ತಿಲ್ಲ ನನಗೆ. ಬನ್ನಿ ಹೋಗುವ. ಆ ದಾರಿಯಿಂದನೇ ಕೆಳಗಡೆ ಹೋಗ್ತಾ ಹೋಗ್ತೀನಿ.
ನೋಡಿ, ಇಲ್ಲಿಂದ ಕೆಳಗಡೆ ದಾರಿ ಉಂಟು. ಹೀಗೇನೆ ಫುಲ್ ಕೆಳಗೆ ಇಳಿಲಿಕ್ಕಾಗ್ತದೆ. ಅಲ್ಲಿಂದ ಇಳ್ದು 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 ಇಲ್ಲೊಂದೇನೋ ಇದೆ, ಒಂಥರ ಜೈಲಿನ ಬಾಗಿಲು ಥರ ಇದೆ. ಅಂದರೆ ಅದೇನು ಅಂತ ಗೊತ್ತಿಲ್ಲ, ಬನ್ನಿ ಹೋಗಿ ನೋಡುವ ಒಳಗಡೆ ಏನಿದೆ ಅಂತ. ಸೆಕ್ಯೂರಿಟೀಸ್ ಎಲ್ಲ ಏನೋ ಊಟ ಏನೋ ಮಾಡ್ತಿದ್ದಾರೆ. ಈ ಕಡೆ ಯಾರೋ ಫೋಟೋನೋ ಏನೋ ಯಾಕೋ ಹೋಗಿದ್ದಾರೆ ಮೇಲೆ, ಏನು ಅಂತ ಗೊತ್ತಾಗ್ತಿಲ್ಲ. ಅದು ಮೇಲ್ಗಡೆ ಏನಿದೆ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಇಲ್ಲಿ ಸಹ ಏನೋ ಫುಲ್ಲು ಡಾರ್ಕ್ ಇದೆ ಏರಿಯಾ. ಅಲ್ಲಿಂದ ವಾಪಸ್ ಕೆಳಗೆ ಹೋಗುವ, ಇನ್ನು ಕೆಳಗೆ ಹೋಗುವ, ಏನು ಇದೆ ಅಂತ ನೋಡುವ. ಅಲ್ಲಿಂದ ಕೆಳಗೆ ಬಂದು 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 ನೋಡಿ ಈ ಕಡೆ ಇಲ್ಲಿಗೆ ಬಂದೆ. ಇಲ್ಲೇನೋ ಇದೆ ಅಲ್ಲಿ. ಇದು ಸಹ ಡೈರೆಕ್ಟ್ ಕೆಳಗೆ ಹೋಗ್ತದ ಅಂತ ರೋಡ್. ಅಂದರೆ ನಾನು ಇಲ್ಲಿಂದ ಹೋಗುದಿಲ್ಲ, ನಾನು ಆ ಕಡೆ ರೈಟಿಂದನೇ ಹೋಗ್ತೀನಿ. ಇಲ್ಲಿಂದ ಬೇಡ, ಯಾರು ಇಲ್ಲಿಂದ ಹೋಗ್ತಾನೂ ಇಲ್ಲ, ಒಬ್ಬನೇ ಯಾಕೆ ಹೋಗೋದು, ಅದಕ್ಕೆ ರೈಟಿಂದ ಹೋಗ್ತೀನಿ. ಅಂದರೆ ಇಲ್ಲಿಂದ ಹೋಗ್ತೀನಿ, ನೋಡ್ಬೋದು. ಆ ಟೈಮಲ್ಲಿ ಹೇಗೆಲ್ಲ ಇದನ್ನು ಬಿಲ್ಡ್ ಮಾಡಿದ್ದಾರೆ ಅಂದರೆ ಸೂಪರ್. ಇನ್ನು ಇದು ನೋಡಿ, ಅದೇ ಯಾವ ರೀತಿ ಇದೆ ಅಂತ. ಇಲ್ಲೊಂದು ಏನೋ ಏನೋ ಏನಂತ ಅದನ್ನೇ ಏನಂತಲೇ ನಮಗೆ ಅರ್ಥ ಆಗೋದಿಲ್ಲ ಅದು, ಆ ರೀತಿ ಬಿಲ್ಡ್ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಸ್ಟ್ರಾಂಗ್ ಆಗಿ ನಿಂತಿದೆ ಈ ಇದು. ನೋಡಿ, ಇಲ್ಲಿಂದ ವ್ಯೂ ಯಾವ ಥರ. ಅಲ್ಲೊಂದು ಗಾರ್ಡನ್ ಇದೆ ನೋಡಿ, ಅದು ಡೈರೆಕ್ಟ್ ಆ ಗಾರ್ಡನಿಗೆ ಇಳಿತಿತ್ತೇನೋ. ನಾನು ಈ ಕಡೆಯಿಂದ ಬಂದೆ. ಇಲ್ಲಿ ಸಹ ಏನೋ ಒಂದು ಆದಾಗ ಅಲ್ಲಿ ಹತ್ತಿದೆ ನೋಡಿ, ಅದು ಡಾರ್ಕ್ ಏರಿಯಾ ಅಂತ ಹೇಳಿದೆ, ಅದೇ ಆಗಿರ್ಬೋದು. ಇಲ್ಲಿಂದ ಸಹ ರೋಡ್ ಇದೆ, ಆದರೆ ಇಲ್ಲಿಂದ ಬಂದ್ ಮಾಡಿದ್ದಾರೆ. ನಾವು ಇಲ್ಲಿಂದ ಹೋಗುವ, ಇನ್ನು ಕೆಳಗೆ ಹೋಗುವ. ಕೆಳಗೆ ಹೋಗಿ ಏನಾದರೂ ಇದ್ದರೆ ನಿಮಗೆ ಇಂಟ್ರೆಸ್ಟಿಂಗ್ ಇದ್ದರೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಒಂಥರ ಚೆನ್ನಾಗಿದೆ ಇದು. ಆ ಟೈಮಲ್ಲಿ ಯಾವುದಕ್ಕೆ ಯೂಸ್ ಆಗ್ತಿತ್ತು ಅಂತ ನಂಗೆ ಗೊತ್ತಿಲ್ಲ. ಇಲ್ಲಿ ನೋಡಿ, ಚೆನ್ನಾಗಿದೆ. ಆ ಟೈಮಲ್ಲಿ ಯಾವುದಕ್ಕೆ ಯೂಸ್ ಆಗ್ತಿತ್ತು ಅಂತ ಗೊತ್ತಿಲ್ಲ, ಆದರೆ ಆದರೂ ಆಗದಿಂದ ಇಲ್ಲಿವರೆಗೂ ಸಹ ಎಷ್ಟು ಸ್ಟ್ರಾಂಗ್ ಆಗಿ ನಿಂತಿದೆ ಅಂದರೆ ಗ್ರೇಟ್ ಸತ್ಯವಾಗ್ಲೂ. ಕೆಲವೊಂದು ಕಡೆ ಬಿದ್ದೋಗಿದೆ, ಅಂದರೆ ಮತ್ತೆ ಅಷ್ಟೇನು ಇದಾಗಿಲ್ಲ. ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಆ ಟೈಮಲ್ಲಿ ಬಿಲ್ಡ್ ಮಾಡಿದಂಥದ್ದು ಇದು. ಇಲ್ಲಿವರೆಗೂ ಸಹ ಇಲ್ಲೆಲ್ಲ ಏನಾಗಿಲ್ಲ, ಕೆಲವು ಕಡೆ ಮಾತ್ರ ಬಿದ್ದೋಗಿದ್ದು. ಮತ್ತು ಇಲ್ಲಿಂದ ಇನ್ನೂ ಕೆಳಗೆ ಹೋಗ್ತೀನಿ, ಇನ್ನೂ ಕೆಳಗೆ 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 ಹೋಗ್ತೀನಿ, ಏನೆಲ್ಲ ಇದೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹೋಗುವ, ಇನ್ನು ಕೆಳಗಡೆ ಏನಿದೆ ಅಂತ ನೋಡುವ. ಇದು ಅಲ್ಲಿಂದ ಕೆಳಗೆ ಒಂದು ನೋಡಿ, ಏನೋ ಆಲ್ಫಾಬೆಟ್ಸ್ ಇದೆ ತುಂಬ, ಏನು ಅಂತ ಗೊತ್ತಿಲ್ಲ ಅದು ಕರೆಕ್ಟಾಗಿ. ಆಲ್ಫಾಬೆಟ್ಸ್ ಮತ್ತೇನೋ ಫುಟ್ ಪ್ರಿಂಟ್ ಥರ ಏನೋ ತುಂಬ ಇದೆ, ಅದು ಕರೆಕ್ಟಾಗಿ ಏನಂತ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಇದಾಗಿದೆ, ಹೋಗಿದೆ, ನೋಡ್ಬೋದು.
ಯಾವ ಥರ ಇದೆ ಅಂತ. ಆದರೂ ಸ್ಟ್ರಾಂಗ್ ಆಗಿದೆ ಮಾತ್ರ, ಸೂಪರ್ ಆಗಿದೆ. ಇದು ಒಳಗಡೆ ಕೂಲ್ ಇದೆ, ಅಂದರೆ ಫುಲ್ ತಂಪು ತಂಪು. ಹೊರಗಡೆ ಹೋದರೆ ಫುಲ್ ಬಿಸಿಲಿಗೆ, ಫುಲ್ಲು ಬಿಸಿಲಿದೆ ಹೊರಗಡೆ. ಅಂದರೆ ಒಳಗೆ ಮಾತ್ರ ಫುಲ್ ಕೂಲ್ ಆಗಿದೆ. ಅದು ಅದೇ ರೀಸನ್ಗೆ ಮಾಡಿದ ಅಂತ ಗೊತ್ತಿಲ್ಲ, ಕೂಲ್ ಆಗಿ ಇರಬೇಕು ಅಂತ ಗೊತ್ತಿಲ್ಲ ನನಗೆ ಸಹ, ಅದೇ ರೀಸನ್ಗೆ ಮಾಡಿದ ಅಂತ. ಅದಾದಮೇಲೆ ನೋಡಿ ಯಾವ ರೀತಿ ಇದೆ ಅಂತ, ವಾಲ್ ಎಲ್ಲ ಎಷ್ಟು ತಿಕ್ಕಾಗಿದೆ ಅಂತ. ಇದು ನೋಡಿ, ಇದು ಟೆರಿಸ್ ಇದ್ದು ಇದು ಸ್ಟೆಪ್ಸ್. ಇಲ್ಲಿಂದನೇ ಇಳ್ಕೊಂಡು ಹೋಗ್ಬೇಕು. ಮೇಲಿಂದ ಬಂದರೆ ಡೈರೆಕ್ಟ್ ಇಲ್ಲಿಂದನೇ ಕೆಳಗೆ ಇಳ್ಕೊಂಡು ಹೋಗ್ಬೇಕು. ಅಲ್ಲಿಂದ ಬಂದು ಇಲ್ಲಿ ಇದೇನೋ ಇದೆ, ಇಲ್ಲಿ ಸಹ ಸೇಮ್ ಆ ಥರ ಇದೆ. ಅಂದರೆ ಇದಕ್ಕೊಂಥರ ಇದು ಮಾಡಿದ್ದಾರೆ, ಕಲ್ಲೇನು ಅಲ್ಲಿಗೆ ಬಿಟ್ಟು ಬಿಟ್ಟಿಲ್ಲ. ಒಂಥರ ನಮ್ಮ ಇದರಲ್ಲಿ ಗಾರೆ ಮಾಡ್ತಾರೆ ನೋಡಿ, ಆ ಥರ ಹಾಕಿದ್ದಾರೆ. ಏನಂತ ಗೊತ್ತಿಲ್ಲ ಇದು ಕರೆಕ್ಟಾಗಿ. ನೋಡಿ ಒಳ ಒಳ ಒಳಗೆ ಮಾತ್ರ ತುಂಬ ಹೈಟ್ ಇಲ್ಲ, ಸಣ್ಣದಾಗಿದೆ. ಅದು ಯಾಕೆ ಈ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅದು ಚೆನ್ನಾಗಿದೆ, ಟೋಟಲ್ ಆಗಿ ನೋಡ್ಬೋದು, ಚೆನ್ನಾಗಿದೆ. ಅದೊಂದು ಬಿಲ್ಡ್ ಮಾಡಿದಂಥ ಸ್ಟ್ರಕ್ಚರ್ ನೋಡಿ, ಓವರ್ ಆಲ್ ಆಗಿ ಹೇಗೆ ಕಾಣಿಸ್ತದೆ ಅಂತ. ವಾವ್, ಸೂಪರ್ ಆಗಿದೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಆ ಕಡೆಯಿಂದ ಹೋಗಿ ಅಲ್ಲಿಂದ ಇಲ್ಲಿದೆ. ಇದೇನಂದರೆ ನಮಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಸೆಕ್ಯೂರ್ ಹೇಗಿರ್ತಿತ್ತು ಈಗ ಹೇಗಿದೆಯೋ ಹಾಗೆಯೇ ಮೊದಲು ರಾಜರಲ್ಲಿ ಕೆಲಸ ಸಿಗಬೇಕಂದ್ರೆ ಈ 250 240 kgs ಅನ್ನು ಒಂದೇ ಕೈಯಲ್ಲಿ ಎತ್ತಬೇಕಿತ್ತು. ನೋಡಿ ಎಷ್ಟು ಇದಿದೆ ಅಂತ. ಒಂದೇ ಕೈಯಲ್ಲಿ ಎತ್ತಿದ್ರೆ ಅವರಿಗೆ ರಾಜರ ಹತ್ರ ಕೆಲಸ ಸಿಗ್ತಿತ್ತು. ಸೊ ಅದೊಂಥರ ಸೆಕ್ಯೂರ್ಡ್ ಅಂತ. ಈಗ ನಮಗೆ ಗೌರ್ಮೆಂಟ್ ಜಾಬ್ ಹೇಗಿದೆಯೋ ಹಾಗೇನೆ ಅದು ಸಹ. ಸೊ ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೆ ನಾನು. ಸೊ ಇಲ್ಲಿಗೆ ಲಾಗನ್ನು ನಾನು ಎಂಡ್ ಮಾಡ್ತೀನಿ. ಇನ್ನೊಂದೇನೆಂದರೆ ಆ ಎಂಟ್ರೆನ್ಸಲ್ಲಿ ಒಂದು ಸ್ಪೆಷಲ್ ಇದೆ, ಅದೇನಂತ ನಿಮಗೆ ಹೇಳ್ತೀನಿ. ಇಲ್ಲಿ ಒಂದು ನಿಮಿಷ, ಅಲ್ಲಿ ಕೆಳಗೆ ಹೋಗ್ತೀನಿ ನಾನು, ಕೆಳಗೆ ಹೋಗಿ ನಿಮಗೆ ಹೇಳ್ತೀನಿ. ಅದೊಂದು ಸ್ಪೆಷಲ್ ಇದೆ. ನೋಡಿ ಇದೆ. ಇಲ್ಲಿ ನಾವು ಸೆಂಟರ್, ಅದರ ಸೆಂಟರ್ಗೆ ನಿಂತು ಕ್ಲ್ಯಾಪ್ಸ್ ಮಾಡಿದರೆ ಅದು ರಿಫ್ಲೆಕ್ಟ್ ಆಗ್ತದೆ ನಮಗೆ. ರಿಫ್ಲೆಕ್ಟ್ ಆಗಿ ನಮ್ಮ ಕ್ಲ್ಯಾಪ್ಸ್ ಸೌಂಡು ಕೇಳ್ತದೆ. ಇದೊಂದು ಇಲ್ಲಿ ಸ್ಪೆಷಲ್ ಫ್ರಂಟ್ ಎಂಟ್ರೆನ್ಸಲ್ಲಿ. ಸೊ ಇಲ್ಲಿಗೆ ಈ ಲಾಗನ್ನು ನಾನು ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲದ್ರೆ ಡಿಸ್ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಏನಾದರೂ ಚೇಂಜಸ್ ಬೇಕಿದ್ದರೆ. ಇನ್ನು ಮುಂದಿನ ಲಾಗಲ್ಲಿ ಸಿಗುವ. Until then take care, tata, bye bye, bye bye from Golconda Fort, Hyderabad.
ಎಂಟ್ರೆನ್ಸ್ ತೂಲೆ, ಉಂದೊಂಜಿ ಫ್ಲವರ್ ದ ಲೆಕ ಒಂಜಿ ಉಂಡು. ಮೂಲು ನಮ ನಡುಟು ಉಂತುದು ಕ್ಲಾಪ್ ಮಲ್ತಂಡ ಕೈಟ್ ಅವು ರಿಫ್ಲೆಕ್ಟ್ ಆದ್ ನಮಕ್ ಕೇನುಂಡು. ಉಂದು ಎಂಟ್ರೆನ್ಸ್ ದ ಒಂಜಿ ಸ್ಪೆಷಲ್. ಸೊ ನಿಕ್ಲೆಗ್ ಪಂಡ್ರ ಬಾಕಿ ಇತ್ತುಂಡು, ಸೊ ಇತ್ತೆ ಪಂಡೆ. ತೂಲೆ, ಉಂದು ಎಂಟ್ರೆನ್ಸ್. ಸೊ ಇಡೆಗ್ ಈ ವ್ಲಾಗ್ ನ್ ಎಂಡ್ ಮನ್ಪೆ. ಆಲ್ಮೋಸ್ಟ್ ತೂಯರ್ ಎನ್ನುವೆ. ಇಷ್ಟ ಆದಿತ್ತ್ಂಡ ಒಂಜಿ ಲೈಕ್ ಮನ್ಪುಲೆ, ಇಷ್ಟ ಆಯಿಜಿಂಡ ಡಿಸ್ಲೈಕ್ ಮನ್ಪುಲೆ, ಅಂಚನೆ ಒಂಜಿ ಕಮೆಂಟ್ ಪಾಡ್ಲೆ. ಸೊ ನನ ನೆಕ್ಸ್ಟ್ ದ ವಿಡಿಯೋ ಡು ತಿಕ್ಕುಗ. Until then, take care, tata, bye bye, bye bye from Golconda Fort.